Welcome back to my channel Sachidananda Sainath. ಎಲ್ರಿಗೂ ಒಳ್ಳೆಯದನ್ನೇ ಮಾಡ್ತಾರೆ. ಆ ತಂದೆಯ ಆಶೀರ್ವಾದ ಪ್ರವಚನಗಳನ್ನು ನಾವು ತಿಳ್ಕೊಳ್ಳೋಣ. ಈ ಮುಖಾಂತರ ಅಪಾರವಾದ ಭಕ್ತಾದಿಗಳು ಈ ಸೃಷ್ಟಿಯಲ್ಲಿ ಇದ್ದಾರೆ. ಜಾತಿ ಧರ್ಮ ಎಲ್ಲೇ ಮೀರಿ ಇರುವಂಥ ಆ ತಂದೆಯ ಪ್ರವಚನಗಳು, ಆ ತಂದೆಯ ಸಂದೇಶಗಳು ಅವರ ಮಾತಲ್ಲೇ ಈ ದಿನ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಪ್ರೀತಿಗೆ ಪಾತ್ರನಾಗುವುದಕ್ಕಿಂತ ನಂಬಿಕೆಗೆ ಪಾತ್ರನಾಗು. ನಂಬಿಕೆ ಇದ್ದ ಕಡೆ ಪ್ರೀತಿ ತಾನಾಗೆ ಒಲಿಯುತ್ತದೆ ಮಗು. ನೀನು ಪ್ರೀತಿಗೆ ಹಾತೊರೆಯಬೇಡ. ನಿನ್ನ ನಂಬಿಕೆ ಏನಿದೆ ಅದನ್ನು ನೀನು ಉಳಿಸಿಕೊಂಡು ಹೋಗು ಮಗು. ಒಂದಲ್ಲ ಒಂದು ದಿನ ನೀನು ಏನು ಕಷ್ಟಪಡುತ್ತಿರುವೆ, ನಿನ್ನ ಕಷ್ಟಕ್ಕೆ ತಕ್ಕ ಫಲ ನಾನು ಕೊಡುತ್ತೇನೆ. ಪ್ರತಿನಿತ್ಯ ನಾನು ನಿನ್ನ ಜೊತೆ, ನಿನ್ನ ಕಣ್ಣೀರಿನ ಜೊತೆ ನಾನಿರುತ್ತೇನೆ. ನಿನ್ನ ಕಣ್ಣೀರನ್ನು ನಾನು ಒರೆಸುತ್ತೇನೆ ಮಗು. ಉಪವಾಸ ಮಾಡುವುದರಿಂದ ದೇವರಿಗೆ ಸಂತೋಷವಾಗುತ್ತದೆ ಎಂದರೆ ಈ ಪ್ರಪಂಚದಲ್ಲಿ ಬಹಳ ದಿನಗಳವರೆಗೆ ಉಪವಾಸ ಇರುವ ಭಿಕ್ಷುಕ ಕೂಡ ಎಲ್ಲರಿಗಿಂತ ಸಂತಸ ಪಡುವ ಮನುಷ್ಯ ಆಗುತ್ತಿದ್ದ. ನಾವು ಉಪವಾಸ, ವ್ರತ ಆಚರಣೆ ಎಂದೆಲ್ಲ ನಮ್ಮ ಮನಸ್ಸಿಗೆ ಸಂತೋಷವಾಗುವ ರೀತಿಯಲ್ಲೇ ಮಾಡಿಕೊಳ್ಳುತ್ತೇವೆ. ಮಾತಾಡಿದಂತೆ ಜೀವಿಸಲು ಆಗೋದಿಲ್ಲ, ಬರೆದಿಟ್ಟಂತೆ ಬದುಕಲು ಆಗೋದಿಲ್ಲ ಮಗು. ನಮ್ಮಿಂದ ಬೇರೆಯವರಿಗೆ ತೊಂದರೆಯಾಗದಂತೆ ಬದುಕಿದರೆ ಸಾಕು, ಅದೇ ಸಂತೃಪ್ತ ಬದುಕು. ನಾವು ಬೇರೆಯವರಿಗೆ ನೋವು ಕೊಟ್ಟಾಗ, ಕಣ್ಣೀರು ಹಾಕಿಸಿದಾಗ ಅದು ತಪ್ಪದೆ ನಮಗೂ ಕೂಡ ಬರುವುದು. ಈ ದುಡ್ಡು ಒಬ್ಬರನ್ನು ಹತ್ತಿರ ಮಾಡುತ್ತದೆ, ಇನ್ನೊಬ್ಬರನ್ನು ದೂರ ಮಾಡುತ್ತದೆ ಮಗು. ಇಂದು ಇದ್ದು ನಾಳೆ ಖರ್ಚಾಗುವ ದುಡ್ಡಿಗೆ ಏಕೆ ಆಸೆ ಪಡುವೆ? ಆಸೆ ಪಟ್ಟರೆ ಅದು ಸ್ನೇಹ, ಪ್ರೀತಿ, ಸಂಬಂಧಕ್ಕೆ ಆಸೆ ಪಡು ಮಗು. ಯಾಕೆಂದರೆ ದುಡ್ಡಿನಿಂದ ಎಲ್ಲವನ್ನೂ ಪಡೆಯುವುದಕ್ಕೆ ಸಾಧ್ಯವಿಲ್ಲ. ಇದನ್ನು ನಾವು ತಿಳಿದುಕೊಳ್ಳುವ ಸಂದೇಶಗಳಲ್ಲಿ ಬಹಳ ಮುಖ್ಯವಾಗಿದೆ. ಕಾಲ ಯಾರನ್ನೂ ಯಾರ ಸ್ವತ್ತೂ ಅಲ್ಲ. ಕಣ್ಣೀರು ಹಾಕಿದವರಿಗೂ ಹಾಗೆ ಕಣ್ಣೀರು ಹಾಕಿಸಿದವರಿಗೂ ಕರ್ಮಕ್ಕೆ ತಕ್ಕ ಫಲ ಕಾದೇ ಇರುತ್ತದೆ. ನ್ಯಾಯದ ಜೊತೆ ನಾನಿದ್ದೇ ಇರುತ್ತೇನೆ ಎಂದು ನೀನು ಸಂಕಲ್ಪ ಮಾಡಿಕೋ ಮಗು.
ಕಷ್ಟ ಕೊಡು, ಪರವಾಗಿಲ್ಲ, ಆದರೆ ನನ್ನೊಂದಿಗೆ ನೀನು ಇರುವೆ ಎಂಬ ನಂಬಿಕೆಯನ್ನು ಸುಳ್ಳು ಮಾಡಬೇಡ ತಂದೆ ಎಂದು ಮಗು ಕೇಳಿಕೊಳ್ಳುತ್ತದೆ ಆ ತಂದೆಯನ್ನು. ಆ ತಂದೆ ಎಷ್ಟೇ ಕಷ್ಟಗಳನ್ನು ಕೊಟ್ಟರು, ಎಷ್ಟೇ ನೋವುಗಳನ್ನು ಕೊಟ್ಟರು, ಅದರಲ್ಲಿ ನೀನು ಎಷ್ಟು ಪರಿಪಕ್ವವಾಗುವೆ ಎನ್ನುವುದನ್ನು ನೋಡುವುದಿದೆ ಮಗು. ಅದರಿಂದ ನಾನು ಸುಮ್ಮನೆ ಇರುತ್ತಿದ್ದೇನೆ. ನೀನು ನನ್ನನ್ನು ಅಂದುಕೊಳ್ಳುತ್ತೀಯ, ಯಾಕೆ ಬಾಬಾ ಇನ್ನೂ ಬಂದಿಲ್ಲ, ನನ್ನ ಕಣ್ಣೀರು ಯಾಕೆ ಒರೆಸಲಿಲ್ಲ ಎಂದು. ನಿಮ್ಮಿಂದ ಪೂರ್ಣ ನಂಬಿಕೆ ಮಾತ್ರ ಅಗತ್ಯವಿದೆ, ಅದು ಸಾಕು. ಉಳಿದ ಎಲ್ಲವನ್ನೂ ನಾನೇ ನೋಡಿಕೊಳ್ಳುತ್ತೇನೆ ಮಗು. ನಿನ್ನ ಕಷ್ಟ, ನಿನಗೆ ಯಾರು ನೋವು ಕೊಟ್ಟಿದ್ದಾರೆ, ನಿನ್ನ ಕರ್ಮಕ್ಕೆ ತಕ್ಕ ಫಲ ಉಂಟು. ಪ್ರತಿನಿತ್ಯ ನೀನು ಅಂದುಕೊಳ್ಳುತ್ತಿರುವೆ, ನನ್ನ ನೋವಿಗೆ, ನನ್ನ ದುಃಖಕ್ಕೆ ಯಾರು ಬಾಧ್ಯರು, ನನಗೆ ಯಾಕೆ ಈ ಪ್ರಪಂಚದಲ್ಲಿ ಅತೀವ ನೋವು ಇದೆ, ಅತೀವ ಅವಮಾನ ಇದೆ ಎಂದು ನೀನು ಅಂದುಕೊಳ್ಳುತ್ತಿರುವೆ. ನಾನು ಕೂಡ ಎಷ್ಟೋ ಅವಮಾನಗಳನ್ನು, ಎಷ್ಟೋ ಕಣ್ಣೀರನ್ನು ಹಾಕಿದ್ದೇನೆ ಮಗು. ಅದರಿಂದ ನಿಮ್ಮ ನೋವು, ನಿಮ್ಮ ಕಷ್ಟ ಎಲ್ಲವೂ ನನಗೆ ತಿಳಿದಿದೆ. ನಿನ್ನ ನೋವಿಗೆ ಮತ್ತು ದುಃಖಕ್ಕೆ ಕಾರಣವಾದ ವ್ಯಕ್ತಿಯನ್ನು ನೆನೆದು ಕೊರಗುತ್ತಾ ಮರಗುತ್ತಾ ಬದುಕುವುದಕ್ಕಿಂತ ನಿನ್ನ ನಗುವಿನ ನಲುವಿಗೆ ಕಾರಣವಾದ ವ್ಯಕ್ತಿಯನ್ನು ಪ್ರೀತಿಸು ಮಗು, ಪ್ರೀತಿಸುತ್ತಾ ಬಾಳು. ನೀರಿನಿಂದ ದೀಪವನ್ನು ಬೆಳಗಿಸಿ, ಬೇವನ್ನು ಸಿಹಿಗೊಳಿಸಿ. ನಿಮ್ಮ ಹೃದಯದಿಂದ ಒಮ್ಮೆ ನೆನಪಿಸಿಕೊಳ್ಳಿ, ಬಾಬಾ ನನ್ನ ಜೀವ, ಬಾಬಾ ನನ್ನ ಹಾದಿ ಎಂದು. ತಪ್ಪದೆ ನಾವು ಪ್ರತಿನಿತ್ಯ ಬಾಬಾರವರ ಈ ಸಂದೇಶ, ಈ ಮಂತ್ರಗಳನ್ನು ಪಠಿಸುತ್ತಾ ಬಂದರೆ ನೆಮ್ಮದಿಯ ಜೀವನ ನಮ್ಮ ಮಾರ್ಗದಲ್ಲಿ ಸಲೀಸಾಗುವುದು. ಈ ಮಂತ್ರ ನಿಮಗೆ ಇಲ್ಲಿ ಇದೆ ಸ್ನೇಹಿತರೆ. ಈ ಮಂತ್ರವನ್ನು ಪ್ರತಿನಿತ್ಯ ಪಠಿಸುವುದರಿಂದ ಮನುಷ್ಯ ಅಂದ ಮೇಲೆ ಆಸೆ, ಆಕಾಂಕ್ಷೆಗಳು, ದುಃಖ, ದುಮ್ಮಾನಗಳು ಇದ್ದೇ ಇರುತ್ತದೆ. ಈ ಆಸೆಗಳನ್ನು ಹಾಗೂ ಈ ಕಷ್ಟಗಳನ್ನು ಕಷ್ಟಗಳನ್ನು ತೊಲಗಿಸಲು, ಈ ಸಂತೋಷದ ಕ್ಷಣಗಳನ್ನು ಬರಮಾಡಿಕೊಳ್ಳಲು ಪ್ರತಿನಿತ್ಯ ಈ ಕಾರ್ಯಸಿದ್ಧಿ ಮಂತ್ರವನ್ನು ಪಠಿಸುತ್ತಾ ಬನ್ನಿ. ಎಷ್ಟು ಬಾರಿ ಪಠಿಸಬೇಕು ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳಬೇಡಿ. ನಿಮ್ಮ ಮನಸ್ಸಿಗೆ ಎಷ್ಟು ಇಷ್ಟವಾಗುವುದೋ ಅಷ್ಟು ಬಾರಿ ಹೇಳಿಕೊಳ್ಳಿ.